ಯಾವುದೇ ಸತ್ಕರ್ಮವನ್ನು ಮಾಡಿದರೆ ಕೊನೆಗೆ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಹೇಳಿ ಅಂತ ಶಾಸ್ತ್ರಜ್ಞರು ತಿಳಿಸಿಕೊಟ್ಟಿದ್ದಾರೆ. ಯಾಕೆ ಅಂದರೆ ನಾವು ಯಾವುದೇ ರೀತಿಯ ಅನುಸಂಧಾನದಿಂದ ವಿಧಿವಿಧಾನಗಳಿಂದ ಚ್ಯುತರಾಗದಂತೆ ತಕ್ಕ ಮಟ್ಟಿಗೆ ಕರ್ಮವನ್ನು ಮಾಡಿದ್ದು ನಿನ್ನ ಅನುಗ್ರಹದಿಂದ. ಈ ಕರ್ಮಗಳಿಗೆ ನೀನು ಅನಂತವಾದ ಫಲವನ್ನು ಕೊಡಬೇಕು. ನಾವು ಕೊಡೋದು ಎರಡು ಕೈಯಿಂದ, ನೀನು ಅನಂತ ಹಸ್ತಗಳಿಂದ ಅನಂತ ಕಾರುಣ್ಯದಿಂದ ನಮಗೆ ಫಲ ಕೊಡಬೇಕು, ಕೊಡ್ತೀಯ ಅನ್ನುವುದಕ್ಕೋಸ್ಕರ ಆ ಪರಮಾತ್ಮನನ್ನು ಅನಂತ ಎಂಬುದಾಗಿ ನಾನು ಏನೆಲ್ಲ ವೇದಗಳನ್ನು ಶಾಸ್ತ್ರಗಳನ್ನು ತಿಳಿದು ಅಲ್ಲಿದ್ದ ಮಂತ್ರಗಳ ಶ್ಲೋಕಗಳ ಪಠನ ಮಾಡಿ ಈ ಕರ್ಮಗಳನ್ನು ಮಾಡಿದ್ದೇನೆ. ಆ ಎಲ್ಲ ಗೋ ಶಬ್ದಗಳು, ಆ ಎಲ್ಲ ವೇದಾದಿ ಸಕಲ ಸಚ್ಚಾಸ್ತ್ರಗಳಿಂದ ಪ್ರತಿಪಾದ್ಯನಾದವನು ನೀನು ಗೋವಿಂದ. ಒಂದೊಂದು ಶಬ್ದದ ಅರ್ಥವನ್ನು ತಿಳಿದು ನಾವು ಮಂತ್ರಗಳನ್ನು ಅನ್ನಬೇಕು. ಕೊನೆ ಪಕ್ಷ ಎಲ್ಲ ವೇದಶಾಸ್ತ್ರಗಳಿಂದ ಪ್ರತಿಪಾದ್ಯನಾದ ಸರ್ವೋತ್ತಮನಾದ ಸ್ವತಂತ್ರನಾದ ಸ್ವಾಮಿ ಗೋವಿಂದ ನೀನು. ಏನೆಲ್ಲ ವಸ್ತುಗಳನ್ನು ನಾನು ಬಳಸಿದ್ದೇನೆ ಈ ಕರ್ಮಗಳಲ್ಲಿ, ಪಾರ್ಥಿವ ಅಥವಾ ನೀರಿನ ವಸ್ತು ಏನೇನನ್ನೋ ಬಳಸಿದ್ದೇನೆ, ಅದೆಲ್ಲವೂ ಗೋ. ಗೋ ಅಂದರೆ ಪೃಥ್ವಿ, ಗೋ ಅಂದರೆ ನೀರು. ಪಾರ್ಥಿವವೋ ಜಲೀಯವಾದ ವಸ್ತುವೋ ಇನ್ನಿತರ ವಸ್ತುಗಳೋ ಅಥವಾ ಗೋ ಅಂದರೆ ಇಂದ್ರಿಯಗಳು, ಆ ಇಂದ್ರಿಯಗಳನ್ನು ಬಳಸಿ ಉಪಯೋಗಿಸಿ ಏನೇನು ಸತ್ಕರ್ಮಗಳನ್ನು ಮಾಡಿದ್ದೇನೆ, ಆ ಎಲ್ಲ ಇಂದ್ರಿಯಗಳಿಗೂ ಭೂತಗಳಿಗೂ ಎಲ್ಲದಕ್ಕೂ ಚೈತನ್ಯಕ್ಕೂ ಪ್ರೇರಕನಾದವನು ನೀನು ಗೋವಿಂದ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಎಂಬುದಾಗಿ ತಿಳಿದು ಆ ಅನಂತ ಫಲಪ್ರದನಾದ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕು ಎಂಬುದಾಗಿ ಶಾಸ್ತ್ರ ಸಂದೇಶವನ್ನು ನೀಡಿದೆ. ಇಂತಹ ಆ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಗುರುಗಳಲ್ಲಿ, ತತ್ವಾಭಿಮಾನಿ ದೇವತೆಗಳಲ್ಲಿ, ಮುಖ್ಯಪ್ರಾಣದೇವರಲ್ಲಿ ಅಂತರ್ಯಾಮಿಯಾದ ಅನಂತ ರೂಪಿಯಾದ ಅನಂತ ಗುಣಪೂರ್ಣ ನಿರ್ದೋಷನಾದ ಸರ್ವೋತ್ತಮನಾದ ಪರಮಾತ್ಮನ ಶ್ರೀಮನ್ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ ಚರಣಾರವಿಂದಗಳಲ್ಲಿ ಎಲ್ಲ ಪುಣ್ಯಕರ್ಮಗಳ ಸಮರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.